ಸ್ನೇಹಿತರೆ, ನಾಳೆ ಚೈತ್ರ ಶುದ್ಧ ಪೌರ್ಣಮಿ. ಹಾಗೆಯೇ ಈ ಚೈತ್ರ ಶುದ್ಧ ಪೌರ್ಣಮಿ ಶನಿವಾರದ ದಿನ ಬಂದಿದೆ. ಇದರ ಜೊತೆಗೆ ಹನುಮ ಜಯಂತಿ ಕೂಡ ಇರೋದ್ರಿಂದ ಅತ್ಯಂತ ಶುಭಪ್ರದಾಯಕವಾದಂಥ ದಿನ ಅಂತ ನಮಗೆ ಪಂಡಿತರು ಹೇಳ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇಂತಹ ಅದ್ಭುತ ದಿನಗಳಲ್ಲಿ ನಾವು ಯಾವುದೇ ರೀತಿ ಪೂಜೆ ಪುನಸ್ಕಾರಗಳನ್ನು, ಮಂತ್ರತಂತ್ರಗಳನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಅದೆಲ್ಲವೂ ಕೂಡ ನಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇವತ್ತು ಆಲೋವೆರಾದಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿರುವಂಥ ಸರ್ವ ಸಮಸ್ಯೆ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಗೃಹ ದೋಷಗಳು, ವಾಸ್ತುದೋಷಗಳು, ಜಾತಕ ದೋಷಗಳು, ಹಾಗೆಯೇ ಕಣ್ಣು ದೃಷ್ಟಿ ದೋಷಗಳು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಯಾವ ಪ್ರಕಾರದಲ್ಲಿ ಈ ಆಲೋವೆರಾದಿಂದ ಪರಿಹಾರವನ್ನ ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೈತ್ರ ಶುದ್ಧ ಪೌರ್ಣಮಿ ಅತ್ಯಂತ ಶಕ್ತಿಯುತವಾದಂಥದ್ದು. ಅದರಲ್ಲೂ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ಪೌರ್ಣಮಿ ಅಂತಾನೆ ಹೇಳಲಾಗುತ್ತೆ. ಇಂತಹ ಅದ್ಭುತವಾದಂತಹ ದಿನದಂದು ಈ ಪ್ರಕಾರದಲ್ಲಿ ಆಲೋವೆರಾದಿಂದ ಪರಿಹಾರವನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಆಲೋವೆರಾ ದೈವಶಕ್ತಿ ಇರುವಂತಹ ಒಂದು ವೃಕ್ಷ ಅಥವಾ ಗಿಡ ಅಂತಾನೆ ಹೇಳಲಾಗುತ್ತೆ. ದೈವ ವೃಕ್ಷಗಳಲ್ಲಿ ನಾವು ಮಾಡುವಂತಹ ಪೂಜೆ ಪುನಸ್ಕಾರಗಳು, ತಂತ್ರ ಮಂತ್ರಗಳು ನೂರಕ್ಕೆ ನೂರರಷ್ಟು ನಮಗೆ ಫಲಿತಾಂಶವನ್ನ ಕೊಡುತ್ತೆ. ಯಾವ ಮನೆಯಲ್ಲಿ ಆಲೋವೆರಾ ಗಿಡ ಇರುತ್ತೋ ಅಂತಹ ಮನೆಯಲ್ಲಿ ಸಕಲಾಭಿವೃದ್ಧಿ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಅಂತಹ ಮನೆಯಲ್ಲಿ ಯಾವುದೇ ರೀತಿ ವಾಸ್ತುದೋಷಗಳಿರೋದಿಲ್ಲ. ಅಂತಹ ಮನೆಗೆ ಯಾವುದೇ ಕೆಟ್ಟ ಕಣ್ಣುಗಳು, ಕೇಡು ದೃಷ್ಟಿಗಳು ಕೂಡ ಬರೋದಿಲ್ಲ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಆಲೋವೆರಾ ಗಿಡ ಗಿಡದಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಯೂರಿರ್ತಾರೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ, ಸರಸ್ವತಿ, ದುರ್ಗದ ದೇವಿ ಏಕಕಾಲದಲ್ಲಿ ಒಂದೇ ಒಂದು ಗಿಡದಲ್ಲಿ ನೆಲೆಯೂರಿರ್ತಾರೆ ಅಂತಂದ್ರೆ ಅದು ಆಲೋವೆರಾ. ಆಲೋವೆರಾದಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಂಡ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳು ಇರೋದಿಲ್ಲ ಸ್ನೇಹಿತರೆ. ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಈ ಆಲೋವೆರಾದ ಗಿಡದ ಪರಿಹಾರವನ್ನ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವು ಸಾಯಂಕಾಲ ಐದು ಗಂಟೆಯಿಂದ ಆರು ಮೂವತ್ತರೊಳಗಡೆ ಈ ಪರಿಹಾರವನ್ನ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಖಂಡಿತವಾಗಿಯೂ ನೀವು ನಂಬೋದೇ ಇಲ್ಲ, ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಬದಲಾವಣೆಗಳನ್ನ ನೋಡ್ತೀರಾ. ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ನೆಲೆಯೂರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ದಿಗ್ವಿಜಯವನ್ನ ಸಾಧಿಸ್ತೀರಾ. ಸ್ನೇಹಿತರೆ, ಕೆಲವೊಮ್ಮೆ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತೀವಿ.
ಕೆಟ್ಟ ಕಣ್ಣುಗಳ ದೃಷ್ಟಿಗಳು, ಅಕ್ಕಪಕ್ಕದವರು ಬೀರುವಂತಹ ಕೆಟ್ಟ ದೃಷ್ಟಿ, ಸಂಬಂಧಿಕರು ಬೀರುವಂತಹ ಕೆಟ್ಟ ದೃಷ್ಟಿ, ಶಾಪಗಳಿಂದ, ಮಾಟ ಮಂತ್ರಗಳಿಂದ ಅಥವಾ ಯಾವುದೋ ಕೇಡು ಕಷ್ಟಗಳು ನಿಮ್ಮನ್ನ ಹಿಮ್ಮೆಟ್ಟಿ ನಿಮ್ಮ ಹಿಂದೆ ಬರೋದ್ರಿಂದ ಈ ರೀತಿ ಸಮಸ್ಯೆಗಳನ್ನೆಲ್ಲ ಅನುಭವಿಸ್ತೀವಿ. ಮಾನಸಿಕವಾಗಿ ನೆಮ್ಮದಿಯನ್ನ ಕಳ್ಕೊಂಡ್ಬಿಡ್ತೀವಿ, ಕುಟುಂಬದಲ್ಲಿ ನೆಮ್ಮದಿ ಇಲ್ದಂಗಾಗುತ್ತೆ, ದಾಂಪತ್ಯ ಜೀವನದಲ್ಲಿ ಕಲಹಗಳಾಗ್ತಾ ಇರುತ್ತೆ, ಹಣಕಾಸಿನ ಸಮಸ್ಯೆಗಳು ವಿಪರೀತವಾಗ್ತಾ ಇರುತ್ತೆ, ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಬಿಡಿಕಾಸು ನಿಲ್ತಾ ಇರೋದಿಲ್ಲ, ದಾರಿದ್ರ್ಯ ಅನ್ನೋದು ನಿಮ್ಮ ಬೆನ್ನ ಹಿಂದೆ ಇರುತ್ತೆ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಏಳಿಗೆ ಆಗ್ತಾ ಇರಲ್ಲ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯಲ್ಲಿ ಇರೋದಿಲ್ಲ, ಕುಂಠಿತ ಆಗ್ತಾ ಇರುತ್ತೆ, ಯಾವುದೇ ವ್ಯಾಪಾರ ವ್ಯವಹಾರಗಳು ಕೈ ಹಿಡಿತಾ ಇರಲ್ಲ, ಸಾಲ ಬಾಧೆಗಳಾಗ್ತಾ ಇರುತ್ತೆ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇರುತ್ತೆ. ಹೇಗಪ್ಪ ಈ ಕಷ್ಟಗಳಿಂದ ಹೊರಬರೋದು, ಹೇಗಪ್ಪ ನಮ್ಮ ಜೀವನವನ್ನ ಸರಿದಾರಿಗೆ ತಂದ್ಕೊಳ್ಳೋದು, ನೆಮ್ಮದಿ ಯಾವತ್ತಪ್ಪ ನಮ್ಗೆ ಸಿಗುತ್ತೆ ಅಂತ ಸಾಕಷ್ಟು ಜನರು ಚಿಂತೆಗೀಡಾಗಿರ್ತೀರ. ಇಂತಹ ಒಂದು ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಬೇಕು, ಅದೃಷ್ಟವನ್ನ ತಂದ್ಕೊಳ್ಬೇಕು, ಹಣ ನಿಮ್ಮ ಕೈಯಲ್ಲಿ ನಿಲ್ಬೇಕು, ಯಾವುದೇ ಕೆಲಸ ಕೈ ಇಟ್ಟರು ಕೂಡ ಅಲ್ಲಿ ಯಶಸ್ಸನ್ನೇ ನೋಡ್ಬೇಕು ಅಂದ್ರೆ ಈ ಆಲೋವೆರಾ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಆಲೋವೆರಾದ ಪರಿಹಾರವನ್ನ ಮನೆಯಲ್ಲಿ ಮಾತ್ರ ಅಲ್ಲ ಸ್ನೇಹಿತರೆ, ನಿಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ, ನೀವು ಎಲ್ಲಿ ಕೆಲಸ ಮಾಡ್ತೀರ ವ್ಯಾಪಾರ ಸ್ಥಳಗಳು, ಅಲ್ಲೂ ಕೂಡ ನೀವು ಇದನ್ನ ಮಾಡ್ಕೊಳ್ಬೋದಾಗುತ್ತೆ. ಹಾಗೇನೆ ಈ ದಿನ ಆಲೋವೆರಾವನ್ನ ತಂದು ನೀವು ಬೆಳೆಸೋದ್ರಿಂದನೂ ಕೂಡ ನಿಮ್ಗೆ ಅದೃಷ್ಟ ಕೂಡಿ ಬರುತ್ತೆ ಸ್ನೇಹಿತರೆ. ಆಲೋವೆರಾಕ್ಕೆ ಇರುವಂತಹ ಶಕ್ತಿಯೇ ಅಂತದ್ದು ಸ್ನೇಹಿತರೆ. ಆಲೋವೆರಾಕ್ಕೆ ಹಣವನ್ನ ವೃದ್ಧಿ ಮಾಡುವಂತ ಶಕ್ತಿ ಇದೆ, ದುಷ್ಟಶಕ್ತಿಗಳನ್ನ ದಮನ ಮಾಡುವಂತ ಶಕ್ತಿ ಇದೆ, ದೈವ ಶಕ್ತಿಗಳನ್ನ ಆಕರ್ಷಣೆ ಮಾಡುವಂತ ಶಕ್ತಿ ಇದೆ. ಹಾಗಾಗಿ ಆಲೋವೆರಾದ ಈ ಪರಿಹಾರವನ್ನ ಈ ದಿನ ನೀವು ಮಾಡ್ಕೊಂಡು ನೋಡಿ, ಆಶ್ಚರ್ಯ ಪಡುವಷ್ಟರ ರೀತಿಗೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಸುಖ, ಸಂಪತ್ತು, ಸಮೃದ್ಧಿ, ಸೌಖ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಒಂದು ಆಲೋವೆರಾವನ್ನ ತೆಗೆದುಕೊಳ್ಬೇಕಾಗುತ್ತೆ. ಆಲೋವೆರಾ ಚೆನ್ನಾಗಿರ್ಬೇಕು, ಒಂದು ಚಿಕ್ಕದಾದಂಥದ್ದನ್ನ ತೆಗೆದುಕೊಳ್ಳಿ, ತುಂಬಾ ದೊಡ್ಡ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಒಂದು ಚಿಕ್ಕದಾದಂಥ ಆಲೋವೆರಾವನ್ನ ತೆಗೆದುಕೊಳ್ಳಿ. ಎಲ್ಲೂ ಕೂಡ ಟೊಂಗೆ ಮುರಿದಿರಬಾರ್ದು, ತೂತುಗಳಿರ್ಬಾರ್ದು, ಆ ರೀತಿಯಾದಂಥ ಒಂದು ಆಲೋವೆರಾದ ಗಿಡವನ್ನ ತೆಗೆದುಕೊಳ್ಳಿ. ಈ ಆಲೋವೆರಾದ ಗಿಡವನ್ನ ತೆಗೆದುಕೊಂಡು ಅದನ್ನ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಯಾವುದೇ ರೀತಿ ಮಣ್ಣು, ಧೂಳು, ಕಸ ಕಡ್ಡಿ ಇರಬಾರ್ದು, ಆ ರೀತಿಯಾಗಿ ಶುಭ್ರಗೊಳಿಸ್ಕೊಳ್ಳಿ. ಅದ್ ಅನಂತರವಾಗಿ ಈ ಆಲೋವೆರಾವನ್ನ ಒಂದು ಪ್ಲೇಟಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಒಂದು ತಾಮ್ರ ಅಥವಾ ಹಿತ್ತಾಳೆ ಪ್ಲೇಟಲ್ಲಿ ಅದನ್ನ ಇಟ್ಕೊಳ್ಳಿ. ಹಾಗೇನೆ ಸ್ನೇಹಿತರೆ, ಒಂದು ಕೆಂಪು ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಕೆಂಪು ಬಣ್ಣದ ಬಟ್ಟೆಗೆ ಒಂದು ಸ್ಪೂನ್ ಅಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಒಂದು ಸ್ಪೂನ್ ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆ ಹೊಸದಾಗಿರುವಂತ ತೆಗೆದುಕೊಳ್ಳಿ, ಅಂದ್ರೆ ಉಪಯೋಗಿಸಿರುವಂತ ಬಟ್ಟೆಯನ್ನ ತೆಗೆದುಕೊಳ್ಬೇಡಿ. ಒಂದು ಕರ್ಚೀಫ್ಗಿಂತ ಕಡಿಮೆ ಇರಬೇಕು, ಚಿಕ್ಕದು ಒಂದು ಅಂಗೈ ಅಗಲ ಇದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಆ ಅಂಗೈ ಅಗಲ ಇರುವಂತ ಒಂದು ಆ ಬಟ್ಟೆಗೆ, ಕೆಂಪು ಬಣ್ಣದ ಬಟ್ಟೆಗೆ ಕಲ್ಲುಪ್ಪನ್ನ ಹಾಕೊಳ್ಳಿ. ಹಾಗೆ ಅದರಲ್ಲಿ ಐದು ಲವಂಗವನ್ನ ಹಾಕೊಳ್ಳಿ ಸ್ನೇಹಿತರೆ. ಐದು ಲವಂಗ ಹಾಗೇನೆ ಆ ಕಲ್ಲುಪ್ಪು ಇಷ್ಟನ್ನ ಹಾಕೊಳ್ಳಿ. ಇದನ್ನ ಒಂದು ಗಂಟನ್ನಾಗಿ ಕಟ್ಟಿ, ಇದನ್ನ ಒಂದು ಗಂಟನ್ನಾಗಿ ಕಟ್ಟಿ ಇಟ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಒಂದು ಕೆಂಪು ಬಣ್ಣದ ದಾರವನ್ನ ತೆಗೆದುಕೊಳ್ಳಿ. ಈ ಕೆಂಪು ಬಣ್ಣದ ದಾರವನ್ನ ತೆಗೆದುಕೊಂಡು ಈ ಆಲೋವೆರಾದ ಜೊತೆಗೆ ಈ ಒಂದು ಗಂಟು ಏನಿದೆ ನೋಡಿ, ಕಲ್ಲುಪ್ಪು ಲವಂಗದ ಗಂಟು, ಇವೆರಡೂ ಕೂಡ ಅದರ ಒಂದು ಬೇರಿಗೆ ನೀವು ಕಟ್ಟಬೇಕಾಗುತ್ತೆ. ಈ ಗಂಟನ್ನ ಆಲೋವೆರಾದ ಬೇರಿಗೆ ನೀವು ಕಟ್ಟಬೇಕಾಗುತ್ತೆ. ಕಟ್ಟಿ ಆಲೋವೆರಕ್ಕೆ ಅರಿಶಿನ ಕುಂಕುಮ ಗಂಧದ ಬೊಟ್ಟುಗಳನ್ನ ಹಿಡಿ. ಹಾಗೆಯೇ ಸ್ನೇಹಿತರೆ, ಇದನ್ನಿಷ್ಟನ್ನ ಇಟ್ಟು ನೀವು ದೇವರ ಕೋಣೆಯ ಹತ್ತಿರ ಈ ಆಲೋವೆರಾವನ್ನ ಇಟ್ಟು ಧೂಪದೀಪಗಳನ್ನ ಮಾಡಿ ಈ ಆಲೋವೆರಾದ ಒಂದು ಗಿಡಕ್ಕೆ ಒಂದು ಕೆಂಪು ವರ್ಣದ ಹೂವನ್ನ ಇಟ್ಟು ಪೂಜಿಸ್ಬೇಕಾಗುತ್ತೆ. ಈ ಒಂದು ಪರಿಹಾರವನ್ನ ನಮ್ಮ ಸಕಲ ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಿಕ್ಕೆ ಮಾಡ್ಕೊತಾ ಇದೀವಿ, ಅದೃಷ್ಟವನ್ನ ತಂದ್ಕೊಳ್ಳೋದಿಕ್ಕೆ ಮಾಡ್ಕೊತಾ ಇದೀವಿ. ದೇವಾನ ದೇವತೆಗಳು ನಮ್ಮ ಮನೆಗೆ ಅನುಗ್ರಹಿಸಲಿ, ನಮ್ಮ ಮನೆಗೆ ನೆಮ್ಮದಿ ಇರಲಿ, ಸುಖ ಇರಲಿ, ಸಂತೋಷ ಇರಲಿ ಅಂತ ಸಂಕಲ್ಪ ಮಾಡಿಕೊಂಡು ಇದನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡಿಕೊಂಡು ದೀಪಾರಾಧನೆಯನ್ನ ಮಾಡಿಕೊಂಡು ಲಕ್ಷ್ಮೀ ದೇವಿಗೆ ಪ್ರಾರ್ಥನೆಯನ್ನ ಮಾಡಿಕೊಂಡು ಅನಂತರವಾಗಿ ಸ್ನೇಹಿತರೆ ಒಂದು ಅರ್ಧ ಗಂಟೆ ಇದನ್ನ ದೇವರ ಕೋಣೆಯಲ್ಲೇ ಬಿಟ್ಟು ಐದು ಗಂಟೆಗೆ ನೀವು ಇದನ್ನ ಮಾಡ್ಕೊಂಡ್ರಿ ಅಂದ್ರೆ ಒಂದು ಆರು ಗಂಟೆ, ಒಂದು ಐದೂವರೆಯಿಂದ ಆರು ಗಂಟೆ ತನಕ ಬೇಕಾದರೂ ನೀವು ಬಿಟ್ಕೊಳ್ಬೋದು. ಬಿಟ್ಕೊಂಡು ಕರೆಕ್ಟಾಗಿ ಆರು ಗಂಟೆ ಒಳಗಡೆ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಗಂಟನ್ನು ಕಟ್ಟಬೇಕಾಗುತ್ತೆ. ಮನೆಯ ಒಳಗೂ ಕೂಡ ಕಟ್ಕೊಳ್ಬೋದು, ಮನೆಯ ಹೊರಗೂ ಕೂಡ ಕಟ್ಕೊಳ್ಬೋದು. ಇದನ್ನ ಮುಖ್ಯ ದ್ವಾರಕ್ಕೆ ನೀವು ಕಟ್ಕೊಳ್ಳೋದ್ರಿಂದ ಸ್ನೇಹಿತರೆ ಖಂಡಿತ ನಿಮ್ಮ ಒಂದು ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗುತ್ತೆ. ಆಲೋವೆರಕ್ಕೆ ಅಂತಹ ಒಂದು ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಆಲೋವೆರಾವನ್ನ ನೀವು ಕಟ್ಕೊಳ್ಬೇಕಾಗತ್ತೆ. ಹಾಗೆ ಈ ದಿನ ಆಲೋವೆರಾ ಗಿಡವನ್ನ ಬೆಳೆಸ್ಬೇಕಾಗತ್ತೆ. ಈ ದಿನ ತಂದು ನೀವು ಆಲೋವೆರಾ ಗಿಡವನ್ನ ನೆಟ್ರಿ ಅಂದ್ರೆ ಸಾಕು, ಕಣ್ಣು ದೃಷ್ಟಿ ದೋಷಗಳು, ವಾಸ್ತು ದೋಷಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಕೆಲವೊಮ್ಮೆ ಮನೆ ಸುಂದರವಾಗೇ ಇರುತ್ತೆ, ಆದರೆ ಮನೆಯಲ್ಲಿ ಏನಾದರೂ ಒಂದು ವಾಸ್ತು ದೋಷಗಳಿರುತ್ತೆ. ವಾಸ್ತು ದೋಷಗಳಿದ್ದಂಥ ಮನೆಯಲ್ಲಿ ನಾವಿದ್ದಂಥ ಸಂದರ್ಭದಲ್ಲಿ ಏನಾದರೂ ಕೇಡು ಕಷ್ಟಗಳು ಬರ್ತಾನೆ ಇರುತ್ತೆ, ಆರೋಗ್ಯ ಸಮಸ್ಯೆಗಳಾಗ್ತಿರುತ್ತೆ, ಮನೆಯಲ್ಲಿ ಮಾನಸಿಕ ನೆಮ್ಮದಿ ಇರೋದಿಲ್ಲ, ದಾಂಪತ್ಯ ಜೀವನದಲ್ಲಿ ಕಲಹಗಳಿರುತ್ತೆ, ಕೌಟುಂಬಿಕವಾಗಿ ಯಾವುದೇ ರೀತಿ ಸಂತೋಷ ಇರೋದಿಲ್ಲ, ಬರೀ ದುಃಖವನ್ನ ಅನುಭವಿಸ್ತಾ ಇರ್ತೀರ. ಹೀಗಿರ್ಬೇಕಾದ್ರೆ ಇಂತಹ ಮನೆಗಳಿದ್ದಂಥ ಸಂದರ್ಭದಲ್ಲಿ ಮನೆಯನ್ನ ಬಿಡೋದಕ್ಕೂ ಆಗೋದಿಲ್ಲ, ಅಲ್ಲಿ ಇರೋದಕ್ಕೂ ಆಗಲ್ಲ ಅನ್ನೋ ಥರ ಆಗ್ತದೆ. ಅಂದರೆ ಈ ಪರಿಹಾರಗಳೆಲ್ಲ ಖಂಡಿತ ನಿಮಗೆ ಎಲ್ಲ ರೀತಿಯ ಒಂದು ಅನುಕೂಲವನ್ನ ಮಾಡಿಕೊಡುತ್ತೆ. ಹಾಗೆ ಈ ದಿನ ಆಲೋವೆರಾವನ್ನ ತಂದು ನಿಮ್ಮ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಆಲೋವೆರಾವನ್ನ ಬೆಳೆಸೋದ್ರಿಂದ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಸುಖ, ಸಂಪತ್ತು, ಸಮೃದ್ಧಿ ನಿಮ್ಮ ಮನೆಗೆ ಹುಡುಕಿಕೊಂಡು ಬರುತ್ತೆ. ಹಾಗೆ ಈ ಆಲೋವೆರಾವನ್ನ ಎಷ್ಟು ದಿನಕ್ಕೆ ಬದಲಾಯಿಸಬೇಕು ಅಂತ ನಿಮಗೆ ಕನ್ಫ್ಯೂಸ್ ಇರ್ಬೋದು. ಈ ಆಲೋವೆರಾವನ್ನ ಬದಲಾಯಿಸುವಂಥ ಒಂದು ಪ್ರಮೇಯ ಇಲ್ಲ ಸ್ನೇಹಿತರೆ. ಅದು ಚೆನ್ನಾಗಿ ಬೆಳೀತಾ ಇದೆ ಅಂದರೆ ಅದು ಎಷ್ಟು ದಿನ ಇರುತ್ತೋ ಅಷ್ಟು ದಿನನೂ ಕೂಡ ನೀವು ಬಿಡ್ಬೋದು. ಇದು ಬೆಳೆದಂಗೂ ಕೂಡ ನಿಮ್ಮ ಮನೆಯಲ್ಲಿ ಅದೃಷ್ಟ ಬರುತ್ತೆ, ಕಷ್ಟಗಳು ದೂರವಾಗುತ್ತೆ, ಹಣದ ವೃದ್ಧಿಯಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.